ಇನ್ನು ಶಾಸಕ ಕೊತ್ತೂರು ಮಂಜುನಾಥ್ ಕೊಟ್ಟಂತ ಹೇಳಿಕೆ ಆಪರೇಷನ್ ಸಿಂಧೂರದ ಬಗ್ಗೆ ಏನ್ ಸಾಕ್ಷಿ ಕೇಳಿದ್ರು, ಇದಕ್ಕೆ ಪ್ರತಾಪ್ ಸಿಂಹ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಕೌಂಟರ್ ಕೊಟ್ಟಿದ್ದಾರೆ ಮಾಜಿ ಸಂಸದ ಪ್ರತಾಪ್ ಸಿಂಹ. ಶಾಸಕ ಕೊತ್ತೂರು ಮಂಜುನಾಥ್ ಕೊಟ್ಟಂತಹ ಹೇಳಿಕೆ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏನ್ ಗೊತ್ತು ಕೊತ್ತೂರು ಮಂಜುನಾಥ್ಗೆ? ರಿಯಲ್ ಎಸ್ಟೇಟ್ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ದೇಶ, ಧರ್ಮ ಯಾವುದರ ಬಗ್ಗೆಯೂ ಕೂಡ ಕೊತ್ತೂರು ಮಂಜುನಾಥ್ಗೆ ಏನೂ ಗೊತ್ತಿಲ್ಲ ಅಂತ ಪ್ರತಾಪ್ ಸಿಂಹ ತಿರುಗೇಟನ್ನ ಕೊಟ್ಟಿದ್ದಾರೆ. ಕೊತ್ತೂರು ತರೂರ್ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡ್ಲಿ. ಕೊತ್ತೂರು ಮಂಜುನಾಥ್ಗೆ ರಿಯಲ್ ಎಸ್ಟೇಟ್ ಗೊತ್ತು, ಆದ್ರೆ ಕೊತ್ತೂರು ಮಂಜುನಾಥ್ಗೆ ಈ ದೇಶ, ಧರ್ಮ, ರಾಷ್ಟ್ರೀಯತೆ, ಯುದ್ಧ ಇದ್ಯಾವುದರ ಬಗ್ಗೆನೂ ಗೊತ್ತಿಲ್ಲ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಕೊತ್ತೂರು ಮಂಜು ವಾರ್ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಶಶಿ ತರೂರನ್ನ ಮಾತನಾಡಿಸ್ಲಿ ಅಂತ ಪ್ರತಾಪ್ ಸಿಂಹ ಕೌಂಟರ್ ಕೊಟ್ಟಿದ್ದಾರೆ. ವಾರ್ ಬಗ್ಗೆ ತಿಳ್ಕೋಬೇಕು ಅಂತ ಅಂದ್ರೆ ಶಶಿ ತರೂರ್ನ ಮಾತಾಡಿಸ್ಲಿ ಅನ್ನೋದು ಪ್ರತಾಪ್ ಸಿಂಹ ಹೇಳಿಕೆ.
ಕೊತ್ತೂರು ಮಂಜುಗೆ ಅವ್ರ ಪಕ್ಷದ ರಾಷ್ಟ್ರೀಯ ನಾಯಕರು ಆಗಿರುವಂತಹ, ಅವ್ರ ಪಕ್ಷದಲ್ಲಿ ಅತ್ಯಂತ ಮೇಧಾವಿ ನಾಯಕರಾಗಿರುವಂತಹ ಶಶಿ ತರೂರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಸ್ವಲ್ಪ ನೋಡಕ್ ಹೇಳಿ. ಈ ಕೊತ್ತೂರು ಮಂಜುಗೆ ಈ ರಿಯಲ್ ಎಸ್ಟೇಟ್ ವ್ಯವಹಾರ ಬಿಟ್ಟು ಈ ದೇಶ, ಧರ್ಮ, ರಾಷ್ಟ್ರೀಯತೆ, ಯುದ್ಧ ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ. ಅವ್ರಿಗೆ ಸ್ಕ್ವೇರ್ ಫುಟ್ ಹೇಳಿದ್ರೆ ಮಾತ್ರ ಚೆನ್ನಾಗಿ ಗೊತ್ತಾಗುತ್ತೆ. ಇದು ಯುದ್ಧದ ವಿಚಾರ ಅವ್ರಿಗೆ ಗೊತ್ತಿಲ್ಲ. ಯುದ್ಧದ ವಿಚಾರ ಅವ್ರು ತಿಳ್ಕೋಬೇಕು ಅಂದ್ರೆ ಶಶಿ ಶಶಿ ತರೂರ್ ಅವ್ರನ್ನ ಹೋಗಿ ಒಂದ್ಸರಿ ಮಾತಾಡ್ಸಕ್ ಹೇಳಿ ಅವ್ರಿಗೆ. ಆ.
ಇನ್ನು ಶಾಸಕ ಕೊತ್ತೂರು ಹೇಳಿಕೆ ಬಗ್ಗೆ ಪ್ರಹ್ಲಾದ್ ಜೋಶಿ ಕೂಡ ಕಿಡಿಕಾರಿದ್ದಾರೆ. ಕೊತ್ತೂರು ಮಂಜುನಾಥ್ ಅವರ ಈ ಹೇಳಿಕೆ ಏನಿದೆ ಇದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ಗೆ ಸೈನ್ಯದ ಮೇಲೂ ನಂಬಿಕೆ ಇಲ್ಲ, ಯಾರ ಮೇಲೂ ಕೂಡ ನಂಬಿಕೆ ಇಲ್ಲ. ಭಾರತ ಟೆಕ್ನಾಲಜಿಯಲ್ಲಿ ಸಾಕಷ್ಟು ಮುಂದುವರೆದಿದೆ, ಇದನ್ನ ಅರ್ಥ ಮಾಡ್ಕೋಬೇಕು ಕೊತ್ತೂರು ಮಂಜುನಾಥ್ ಅಂತ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ಗೆ ಯಾರ ಮೇಲೂ ಕೂಡ ನಂಬಿಕೆ ಇಲ್ಲ, ಕಾಂಗ್ರೆಸ್ಗೆ ಸೈನ್ಯದ ಮೇಲೂ ನಂಬಿಕೆ ಇಲ್ಲ, ಹಾಗಾಗಿ ಸಾಕ್ಷಿ ಕೇಳ್ತಾ ಇದೆ ಕಾಂಗ್ರೆಸ್ ಅಂತ ಕಿಡಿಕಾರಿದ್ದಾರೆ ಪ್ರಹ್ಲಾದ್ ಜೋಶಿ.
ಎಲ್ಲ ಪ್ರತಿಕ್ರಿಯೆ ಕೊಡೋದ್ರಾಗ ಅರ್ಥ ಇಲ್ಲ. ಅವರ ನಾಯಕರು, ಅನೇಕ ನಾಯಕರು ಭಾಳ ಅತ್ಯುತ್ತಮವಾದಂಥ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟು ಒಂಬತ್ತು ಹೈಲೈಟ್ಗಳನ್ನು ಏನು ನಾವು ಹೊಡೆದ್ವಿ, ಅದು ಎಷ್ಟು ಟಾರ್ಗೆಟೆಡ್ ಇತ್ತಂದ್ರೆ ಪೂರ್ತಿ ಜನ ಇರುವಂಥ, ಜನವಸತಿ ಇರುವಂಥ ಲೊಕ್ಯಾಲಿಟಿ ಒಳಗೆ ಆ ಒಂದೇ ಮನೆ ಹೊಡಿತಾರೆ. ಅಂದ್ರೆ ಭಾರತದ ಇಂಟೆಲಿಜೆನ್ಸ್ ಏಜೆನ್ಸಿಗಳು, ಭಾರತದ ಟೆಕ್ನಾಲಜಿ, ಭಾರತದ ಆರ್ಮಿ, ಭಾರತದ ನೇವಿ ಮತ್ತು ಭಾರತದ air force, chief of defence staff ಮೋದಿ ಸರ್ಕಾರ ಬಂದ ಮೇಲೆ ಆಗಿದ್ದು. ಎಷ್ಟು ಕೋಆರ್ಡಿನೇಟೆಡ್ ಆಗಿ ಹೊಡೆದ್ರು ಅಂತಂದ್ರೆ ಅದು ಒಂದೇ ಹೊಡೆದ್ರು. ಇದನ್ನು ಪಾಕಿಸ್ತಾನದವರು ಅಳ್ಕೋತ ಹೇಳ್ತಾ ಇದ್ದಾರೆ, ನಮ್ಗೆ ಹೊಡೆದ್ರು ನಮ್ಗೆ ಹೊಡೆದ್ರು ನಮ್ಗೆ ಹೊಡೆದ್ರು ಅಂತ ಹೇಳಿ. ಅಮೇರಿಕಕ್ಕೆ ಹೋಗಿ ಕಾಲು ಬೀಳ್ತಾರೆ ಅವರು, ನಮ್ಗೆ ಹೊಡೆದಾರ ನಿಲ್ಲಿಸ್ರಿ ಅಂತ. ಆದರೆ ಭಾರತದೊಳಗಿದ್ದವ್ರಿಗೆ ಡೌಟ್ ಅದ, ಅವ್ರು ಆರ್ಮಿನೇ ನಂಬೋದಿಲ್ಲ, ಚುನಾವಣೆ ಸೋತಾಗ ಇಲೆಕ್ಷನ್ ಕಮಿಷನ್ ನಂಬೋದಲ್ಲ, ತಮ್ಮ ವಿರುದ್ಧ ತೀರ್ಪು ಬಂದಾಗ ಸುಪ್ರೀಂ ಕೋರ್ಟ್ ನಂಬಲ್ಲ, ಕಂಪ್ಯೂಟರ್ ಆ್ಯಂಡ್ ಆಡಿಟರ್ ಜನರಲ್ ನಂಬಲ್ಲ, ಪಾರ್ಲಿಮೆಂಟ್ ನಂಬಲ್ಲ, ರಾಷ್ಟ್ರಪತಿ ನಂಬಲ್ಲ, ಸ್ಪೀಕರ್ ನಂಬಲ್ಲ, ಕೊನೆಗೆ ಸೈನ್ಯದ ಮೇಲೂ ನಂಬಿಕೆ ಇಲ್ಲ. ಸೈನ್ಯದ ಅಧಿಕಾರಿಗಳು ಭಾಳ ಸ್ಪಷ್ಟವಾಗಿ ಏನೇನಾಗಿದೆ ಅಂಥೇಳಿ ವ್ಯೋಮಿಕಾ ಸಿಂಗ್ ಅವರು ಮತ್ತು ಸಹೋದರ ಖುರೇಶಿ ಅವರು ಖುರೇಶಿ ಅವರು ಭಾಳ ವಿವರವಾಗಿ ಏನಾಗಿದೆ ಅಂತ ಹೇಳಿದ್ದಾರೆ. ಅವ್ರ ಮೇಲೂ ನಂಬಿಕೆ ಇಲ್ಲ ನಿಮಗೆ.
ಇದು Asianet news network ಪ್ರಸ್ತುತಿ.